ಕೊಡಗಿನಲ್ಲಿ ಆನೆ ಮಾನವ ಸಂಘರ್ಷ ಆತಂಕಕಾರಿ ಪ್ರಮಾಣದಲ್ಲಿ ಹೆಚ್ಚಾಗ್ತಿದೆ. ಅರಣ್ಯದಂಚಿನ ಗ್ರಾಮಗಳು, ಕಾಫಿ ತೋಟಗಳಲ್ಲಿ ಕಾಡಾನೆಗಳ ಉಪಟಳ ಇತ್ತೀಚಿನ ವರ್ಷಗಳಲ್ಲಿ ಸಾಮಾನ್ಯ ಎಂಬಂತಾಗಿದೆ. ಹಲವು ಕಡೆಗಳಲ್ಲಿ ಹಗಲಿನ ವೇಳೆಯಲ್ಲೇ ಗಜಪಡೆಯ ದರ್ಶನವಾಗ್ತಿದೆ. ವರ್ಷಪೂರ್ತಿ ಈ ಸಮಸ್ಯೆ ಇದ್ದರೂ ಶಾಶ್ವತ ಪರಿಹಾರ ರೂಪಿಸದ ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶದ ಮಾತುಗಳು ಕೇಳಿಬರ್ತಿವೆ. ಕೃಷಿ ಪ್ರಧಾನ ಜಿಲ್ಲೆ ಕೊಡಗಿನಲ್ಲಿ ಕಾಡಾನೆಗಳೇ ದೊಡ್ಡ ಶತ್ರುವಾಗಿದೆ. ವೈವಿಧ್ಯಮಯ ಬೆಳೆಗಳನ್ನು ರೈತರು ಬೆಳೆಯುತ್ತಾರಾದರೂ ಸಂಪೂರ್ಣ ಫಸಲು ಕೈಗೆ ಸಿಗುವ ಹಂತದಲ್ಲಿ ಕಾಡಾನೆಗಳ ಪಾಲಾಗ್ತಿವೆ. ಅಷ್ಟೇ ಅಲ್ಲದೆ ಜಿಲ್ಲೆಯಲ್ಲಿ ಕಾಡಾನೆ ದಾಳಿಯಿಂದ ಪ್ರಾಣಹಾನಿ ಪ್ರಕರಣಗಳು ಹೆಚ್ಚುತ್ತಲೇ ಇದೆ. ಅಂಗವೈಕಲ್ಯ ಮತ್ತು ಜೀವನ್ಮರಣ ಸ್ಥಿತಿಯಲ್ಲಿ ಬದುಕುತ್ತಿರುವವರ ಸಂಖ್ಯೆಯೂ ಅಷ್ಟೇ ಪ್ರಮಾಣದಲ್ಲಿದೆ. ಇಂತಹ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಸಣ್ಣ ಮೊತ್ತದ ಪರಿಹಾರ ನೀಡಿ ಕೈತೊಳೆದುಕೊಂಡು ಬಿಡುತ್ತದೆ. ಒಂದು ಲಕ್ಷದಷ್ಟು ಮೌಲ್ಯದ ಬೆಳೆಹಾನಿಯಾದರೂ ಸರ್ಕಾರ ಕೊಡುವ ಪರಿಹಾರ ಮಾತ್ರ ಐದು ಸಾವಿರ ದಾಟಿಲ್ಲ. ಕಾಡಾನೆ ಹಾವಳಿಯಿಂದ ರೋಸಿ ಹೋದ ಕಾಡಂಚಿನ ಗ್ರಾಮಗಳ ಹಲವು ರೈತರು ಭತ್ತ ಬೆಳೆಯುವುದನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ. ಇದರಿಂದ ಸಾವಿರಾರು ಎಕರೆ ಭೂಮಿ ಪಾಳು ಬಿದ್ದಿದೆ. ಜಿಲ್ಲೆಯ ಎಲ್ಲಾ ತಾಲೂಕು ವ್ಯಾಪ್ತಿಯಲ್ಲೂ ಕಾಡಾನೆ ಹಾವಳಿ ಕಂಡು ಬರ್ತಿದೆ. ಹಿಂಡು ಹಿಂಡಾಗಿ ಬರುವ ಕಾಡಾನೆಗಳು ಕಾಫಿ ತೋಟಗಳನ್ನೇ ತಮ್ಮ ಆವಾಸ ಸ್ಥಾನವಾಗಿ ಮಾಡಿಕೊಂಡಿವೆ. ಅರಣ್ಯ ಇಲಾಖೆ ಸಿಬ್ಬಂದಿ ಈ ಆನೆಗಳನ್ನು ಕಾಡಿಗೆ ಅಟ್ಟುವ ಹೆಸರಿನಲ್ಲಿ ಕಾರ್ಯಾಚರಣೆ ನಡೆಸಿದ್ರೂ ಕೂಡ ಆನೆಗಳು ಒಂದು ತೋಟದಿಂದ ಮತ್ತೊಂದು ತೋಟಕ್ಕೆ ಸ್ಥಳಾಂತರವಾಗುತ್ತವೆ ಅಷ್ಟೇ. ಕೆಲ ದಿನಗಳಲ್ಲೇ ಮತ್ತೆ ಮೊದಲಿನ ಜಾಗಕ್ಕೆ ಬಂದು ಹಾವಳಿ ಶುರು ಮಾಡುತ್ತವೆ. ಇದು ಬೇಸಿಗೆ ಕಾಲವಾದ್ರಿಂದ ಕಾಡಾನೆಗಳ ಹಾವಳಿ ಇನ್ನೂ ಹೆಚ್ಚಾಗಿದೆ. ಅರಣ್ಯ ಇಲಾಖೆಯ ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಮತ್ತು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ತಂಡಗಳಿಗೂ ವಿಶೇಷ ತರಬೇತಿ ನೀಡಲಾಗಿದೆ. ಜನರ ಸಮಸ್ಯೆಗೆ ತಕ್ಷಣ ಸ್ಪಂದಿಸುವುದು, ಜಾಗೃತಿ ಮೂಡಿಸುವುದು ಹಾಗೂ ತೋಟಗಳಲ್ಲಿ ಬೀಡು ಬಿಟ್ಟ ಕಾಡಾನೆಗಳನ್ನು ಓಡಿಸುವ ಕೆಲಸವನ್ನು ಈ ತಂಡಗಳು ಮಾಡಲಿವೆ. ಪಿರಿಯಾಪಟ್ಟಣ, ಹುಣಸೂರು ಭಾಗದ ಹೊಲ ಗದ್ದೆಗಳಲ್ಲಿ ತಿನ್ನಲು ಆಹಾರ ಸಿಗೋದ್ರಿಂದ ಅತ್ತ ಕಡೆಗೂ ವಲಸೆ ಹೋಗುವ ಕಾಡಾನೆಗಳು ಬೇಸಿಗೆಯಲ್ಲಿ ಆಹಾರ ಸಿಗದೆ ಮತ್ತೆ ಕೊಡಗಿನತ್ತ ಮರಳುತ್ತವೆ. ಇಲ್ಲಿನ ಕಾಫಿ ತೋಟಗಳಿಗೆ ನಿತ್ಯ ಬರುವುದು, ಇಲ್ಲಿಯೇ ನೆಲೆಸುವುದು ಮಾಡುತ್ತವೆ. ಹೀಗಾಗಿ ಈ ಸಮಯದಲ್ಲಿ ಕಾಡಾನೆ ಹಾವಳಿ ಹೆಚ್ಚಿರುತ್ತೆ.
ಇವತ್ತು ಅರಣ್ಯವನ್ನ ವೈಜ್ಞಾನಿಕವಾಗಿ ಸಮೃದ್ಧವಾಗಿ ಅಭಿವೃದ್ಧಿಪಡಿಸುವಲ್ಲಿ ಅರಣ್ಯ ಇಲಾಖೆ ಆ, ಎಡವಿದೆ. ಅದ್ರ ಜೊತೆಗೆ ವೈಜ್ಞಾನಿಕವಾಗಿ ವೈಲ್ಡ್ ಲೈಫ್ ಕನ್ಸರ್ವೇಷನ್ ಕೂಡ ಇವತ್ತು ಅವೈಜ್ಞಾನಿಕವಾದ ಕಾನೂನುಗಳು ಇವತ್ತು ಮನುಷ್ಯನ ಜೀವನಕ್ಕೆ ಮಾರಕವಾಗಿದೆ. ಇವತ್ತು ಇದೆಲ್ಲದು ನೇರ ಎಫೆಕ್ಟ್ ಇವತ್ತು ಕೃಷಿಕರಿಗೆ ಬೀಳ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಒಂದು ಕೃಷಿಕನ ಆ, ಜೀವ ಕೂಡ ಇವತ್ತು ರಿಸ್ಕಲ್ಲಿದೆ. ಎರಡನೇದು ಆತ ಬೆಳೆದಿರುವ ಬೆಳೆಗಳು ಕೂಡ ಇವತ್ತು ಹ- ಕಾಡಾನೆಗಳಿಂದ ಹಾನಿ ಆಗ್ತಾ ಇದೆ. ಅದ್ರ ಜೊತೆಗೆ ಆ, ಹು- ಹುಲಿ ದಾಳಿಗಳು, ಚಿರತೆ ದಾಳಿಗಳು ಇವತ್ತು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಇದೆ ದಿನದಿಂದ ದಿನಕ್ಕೆ. ಇವತ್ತು ಕೃಷಿಕ ತನ್ನ ಮನೆಯಿಂದ ತೋಟಗಳಿಗೆ ಹೋಗೋದು ಕೂಡ ಇವತ್ತು ಬಹಳ ಒಂದು ತನ್ನ ಪ್ರಾಣವನ್ನ ಕೈಯಲ್ಲಿ ಹಿಡಿದು ಹೋಗುವಂತ ಪರಿಸ್ಥಿತಿ ಆಗಿದೆ. ಕೃಷಿಕ ಮನೆಯಿಂದ ತೋಟಕ್ಕೆ ಹೋದ್ರೆ ಮತ್ತೆ ಆತ ಮನೆಗೆ ಬರ್ತಾನೆ ಅಂತ ಹೇಳುವಂತ ಗ್ಯಾರಂಟಿ ಇವತ್ತು ಕೃಷಿಕರಿಲ್ಲ. ಕೃಷಿ ಕುಟುಂಬಗಳು ಆತಂಕದಲ್ಲಿ ಬದುಕುವಂತ ಪರಿಸ್ಥಿತಿ ಆಗಿದೆ. ಇವತ್ತು ಇದಕ್ಕೆ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡೋದಾದ್ರೆ ಇವತ್ತು ಕಾಡಾನೆಗಳ ಸಂಖ್ಯೆ ಅರಣ್ಯದಲ್ಲಿ ಹೆಚ್ಚಾಗಿ ಹೆಚ್ಚಾಗಿದೆ, ಆದರೆ ಅರಣ್ಯ ಭೂಮಿ ಇವತ್ತು ಸಣ್ಣದಾಗಿದೆ. ಅರಣ್ಯ ಭೂಮಿಗಿಂತ ಇವತ್ತು ತಕೊಂಡ್ರೆ ಕೃಷಿ ಭೂಮಿ ಹೆಚ್ಚಾಗಿರೋದ್ರಿಂದ ಅಲ್ಲಿ ಸಮೃದ್ಧವಾಗಿ ಬೆಳೆ ಬೆಳೀತಿದ್ದಾರೆ ರೈತ ಕಷ್ಟಪಟ್ಟು. ಅಲ್ಲಿ ನೀರಿನ ನಿರ್ವಹಣೆಯನ್ನ ವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ. ಇವತ್ತು ಕಾಡಾನೆಗಳಿಗೆ ನೀರು ಆಹಾರ ಇದ್ರೆ ಅದು ಕಾಫಿ ತೋಟಗಳಲ್ಲಿ ಹೆಚ್ಚಾಗಿದೆ ಅಥವಾ ಕೃಷಿ ಭೂಮಿಗಳಲ್ಲಿ ಹೆಚ್ಚಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಅರಣ್ಯ ಅರಣ್ಯ ಇಲಾಖೆ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ ಅಲ್ಲಿ ಬೇಡದ ತೇಗ ತೇಗದ ಮರಗಳನ್ನ ಬೆಳೆಸ್ಕೊಂಡು ಪ್ರಾಣಿಗಳಿಗೆ ಬೇಕಾಗಿರುವಂತಹ ಆಹಾರದ ಯಾವುದೇ ಒಂದು ಮರಗಳನ್ನು ಬೆಳೆಸುವ ಒಂದು ನಿಟ್ಟಿನಲ್ಲಿ ಅವರು ಕಾರ್ಯರೂಪಕ್ಕೆ ಸಮರೋಪಾದಿಯಲ್ಲಿ ಮಾಡ್ತಾ ಇರೋದನ್ನ ನಾವು ಕಾಣ್ತಾ ಇಲ್ಲ. ಎಲ್ಲೋ ಒಂದು ಸಣ್ಣ ಪುಟ್ಟ ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇರ್ಬೋದು, ಆದ್ರೆ ಅದು ಇನ್ಸಫಿಷಿಯಂಟ್ ಆಗಿದೆ. ಯಾಕೆಂತ ಹೇಳಿದ್ರೆ ಇವತ್ತು ಅರಣ್ಯ ಭೂಮಿ ಸಣ್ಣದಿದ್ದು ಆನೆಗಳ ಸಂಖ್ಯೆ ಹೆಚ್ಚಾಗಿದೆ. ಇವತ್ತು ಆನೆಗಳಿಗೆ ಒಂದು ಆನೆ ಹೊಟ್ಟೆ ತುಂಬಿಸ್ಲಿಕ್ಕೆ ಕಡಿಮೆ ಅಂತ ಹೇಳಿದ್ರು ಐವತ್ತು ಕಿಲೋಮೀಟರ್ ರೇಡಿಯಸ್ ಇದು ಸುತ್ತುವಂತ ಪರಿಸ್ಥಿತಿ ಇದೆ.
ಕೊಡಗಿನಲ್ಲಿ ಕಾಫಿ ತೋಟಗಳಿಗೆ ನೀರು ಹಾಯಿಸೋದ್ರಿಂದ ಇಲ್ಲಿನ ತೋಟಗಳಲ್ಲಿ ತಂಪಾದ ವಾತಾವರಣ ಇರುತ್ತದೆ. ಜೊತೆಗೆ ತಿನ್ನಲು ಆಹಾರವೂ ಸಿಗೋದ್ರಿಂದ ತೋಟಗಳಲ್ಲೇ ಬೀಡು ಬಿಟ್ಟಿರುತ್ತವೆ. ಹಲವೆಡೆ ರೈಲ್ವೆ ಬ್ಯಾರಿಕೇಡ್, ಸೋಲಾರ್ ಬೇಲಿಗಳಿದ್ದು ಸಂಚಾರಕ್ಕೆ ಅಡ್ಡಿಯಾದಾಗ ಕೆಲವೊಮ್ಮೆ ಅದೇ ಬೇಲಿಗಳನ್ನು ನಾಶಪಡಿಸಿ ಅಥವಾ ಆ ಭಾಗದಲ್ಲಿ ಹೊಸ ಮಾರ್ಗವನ್ನೇ ಸೃಷ್ಟಿಸಿಕೊಳ್ಳುತ್ತವೆ. ಒಟ್ಟಾರೆ ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರ ರೂಪಿಸುವಲ್ಲಿ ಅರಣ್ಯ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಬೇಸಿಗೆಯಲ್ಲಿ ಸಮಸ್ಯೆ ಉಂಟಾಗದಂತೆ ಇಲಾಖೆ ಯಾವ ರೀತಿ ಎಚ್ಚರಿಕೆಯ ಹೆಜ್ಜೆ ಇಡುತ್ತದೆ ಎಂಬುದನ್ನು ಕಾದು ನೋಡಬೇಕು.